ಸ್ನೇಹಿತರೆ ನಮಸ್ಕಾರ. ಈ ದಿನ F L N ಅಡಿಯಲ್ಲಿ ಬರವಣಿಗೆಯ ಕೌಶಲದ ಬಗ್ಗೆ ನಾವು ಮಾತಾಡಕ್ಕೆ ಬಂದಿದ್ದೀನಿ. ಈ ಹಿಂದೆ ನಾವು ನೋಡಿದ್ವಿ ಭಾಷಾ ಕೌಶಲದಲ್ಲಿ ಎಲ್ ಎಸ್ ಆರ್ ಡಬ್ಲ್ಯೂ ಬಗ್ಗೆ, ಲಿಸ್ನಿಂಗ್, ಸ್ಪೀಕಿಂಗ್ ಆ್ಯಂಡ್ ರೀಡಿಂಗ್ ಇವುಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್ ಏನಿದೆ, ಆಲಿಸುವುದು ಮತ್ತು ಮಾತನಾಡುವಂತಹ ಮೌಖಿಕ ಭಾಷಾಭಿವೃದ್ಧಿಗೆ ಸಂಬಂಧಪಟ್ಟಂತಹ ಯಾವ ರೀತಿಯಲ್ಲಿ ಕಲಿಕಾ ಫಲಗಳನ್ನು ಸಾಧಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ಮಾಡಿದ್ವಿ. ಆ ವಿಡಿಯೋನ ತಾವು ನೋಡಲಿಲ್ಲ ಅಂದರೆ ನೋಡಬಹುದು. ಮತ್ತು ಓದುವ ಕೌಶಲಗಳನ್ನು ಯಾವ ರೀತಿಯಲ್ಲಿ ಗಳಿಸಬೇಕು ಅನ್ನುವಂಥದ್ರ ಬಗ್ಗೆ, ಮಕ್ಕಳಲ್ಲಿ ಕರಗತ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ಇನ್ನೊಂದು ವಿಡಿಯೋವನ್ನು ಮಾಡಿದ್ದೀನಿ. ಇದು ಎಪಿಸೋಡ್ ನಂಬರ್ ತ್ರೀ. ಸೊ ಇವತ್ತಿನ ದಿವಸ ನಾವು ಬರವಣಿಗೆಯ ಬಗ್ಗೆ, ನಾವು ಯಾವ ರೀತಿಯಲ್ಲಿ ಮಕ್ಕಳಿಗೆ ಬರವಣಿಗೆಯ ಕೌಶಲವನ್ನು ಸಾಧಿಸಬಹುದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ನಮಗೆಲ್ಲರಿಗೂ ಗೊತ್ತಿದೆ, ಓದುವುದು ಮತ್ತು ಬರೆಯುವುದು ಎರಡೂ ಒಂದಕ್ಕೊಂದಕ್ಕೆ ಸಹ ಸಂಬಂಧ ಇದೆ. ಅಂದರೆ ಓದುವ ಕೌಶಲದ ಜೊತೆ ಜೊತೆಗೇ ಬರೆಯುವ ಕೌಶಲವನ್ನು ಸಹ ಮಕ್ಕಳು ಕರಗತ ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಮಕ್ಕಳಿಗೆ ಬೇಕಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಬೇಕಾಗತ್ತೆ ಅನ್ನುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ಓದುವುದಲ್ಲಿ ಓದುವ ಕೌಶಲದಲ್ಲಿ ಅರ್ಥಗ್ರಹಿಕೆಯೊಂದಿಗೆ ಓದ್ತಾ ಓದ್ತಾ ಮಕ್ಕಳು ಆ ಆಲಿಸುವಿಕೆ ಮತ್ತು ಮಾತನಾಡುವುದು ಮತ್ತು ಓದುವುದು ಇವುಗಳ ಜೊತೆಗೆ ಇನ್ನಷ್ಟು ಸೃಜನಶೀಲವಾಗಿರ್ತಕ್ಕಂಥ ಒಂದು ಕೌಶಲ ಬರವಣಿಗೆ. ಈ ಬರವಣಿಗೆಯ ಕೌಶಲವನ್ನು ಸಾಧಿಸಲಿಕ್ಕೆ ಬಹಳ ಮುಖ್ಯವಾಗಿ ಹತ್ತು ಕಲಿಕಾ ಫಲಗಳಿದ್ದಾವೆ. ಅಂದರೆ ಬಾಲವಾಟಿಕದಲ್ಲಿ ನಾಲ್ಕು ಕಲಿಕಾ ಫಲಗಳಿದ್ದಾವೆ, ತರಗತಿ ಒಂದರಲ್ಲಿ ನಾಲ್ಕು ಕಲಿಕಾ ಫಲ ಇದೆ, ತರಗತಿ ಎರಡರಲ್ಲಿ ಎರಡು ಕಲಿಕಾ ಫಲ ಇದೆ. ಡಿ ಎಸ್ ಸಿ ಆರ್ ಟಿಯಲ್ಲಿ ಇಷ್ಟು ಮಾತ್ರ ಕೊಟ್ಟಿದ್ದಾರೆ. ಆದರೆ ಇವು ಸಾಧನೆ ಆಗಬೇಕಾದ್ರೆ ಈ ಎರಡೂ ಹಂತಗಳನ್ನು ಸಹ ನಾವು ಗಮನಿಸಬೇಕಾಗತ್ತೆ. ಈ ತರಗತಿಗಳಲ್ಲಿ ಇವುಗಳನ್ನು ಆದ ಮೇಲೆ ಮಾತ್ರ ಈ ಒಂದು ಕಲಿಕಾ ಫಲವನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಬರವಣಿಗೆ ಅಂದಾಗ ಬಹಳ ಮುಖ್ಯವಾಗಿ ಒಂದು ಏನಾದ್ರು ಏನು ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ಬರೆಯುವಂಥದ್ದು, ತಮ್ಮ ಒಂದು ಅಭಿವ್ಯಕ್ತಿ ಏನಿದೆ, ತಮ್ಮೊಳಗಿರುವಂಥ ಆಲೋಚನೆಯನ್ನು, ವಿಚಾರಗಳನ್ನು ಬರವಣಿಗೆಯ ರೂಪದಲ್ಲಿ, ಅಕ್ಷರ ರೂಪದಲ್ಲಿ ಅದನ್ನು ಪ್ರತಿಬಿಂಬಿಸ್ತಕ್ಕಂಥದ್ದು, ವ್ಯಕ್ತಪಡಿಸ್ತಕ್ಕಂಥದ್ದು. ಓದು ಓದುವುದು ಒಂದು ರೀತಿಯಲ್ಲಿ ಭಾಷೆಯ ಮೂಲಕ, ಅಂದರೆ ಒಂದು ಮೌಖಿಕವಾಗಿ ಅದನ್ನು ವ್ಯಕ್ತಪಡಿಸ್ತಕ್ಕಂಥದ್ದಾಗತ್ತೆ. ಅಂದರೆ ಇರುವಂತಹ ಟೆಕ್ಸ್ಟನ್ನು ಓದುವಂಥದ್ದು. ಆದರೆ ಇಲ್ಲಿ ಸ್ಪೀಕಿಂಗ್ ಇದೆಯಲ್ಲ, ಅದು ಮೌಖಿಕವಾಗಿ ವ್ಯಕ್ತಪಡಿಸ್ತಕ್ಕಂಥದ್ದು, ತಮ್ಮ ಭಾವಗಳನ್ನು ಮತ್ತು ತಮ್ಮ ವಿಚಾರಗಳನ್ನು ಇಲ್ಲಿ ಬರವಣಿಗೆಯ ಮೂಲಕ ತಮ್ಮ ಒಂದು ಭಾವಗಳನ್ನು ಮತ್ತು ವಿಚಾರಗಳನ್ನು ವ್ಯಕ್ತಪಡಿಸ್ತಕ್ಕಂಥದ್ದು. ನೋಡಿ, ಬಾಲವಾಟಿಕದಲ್ಲಿರ್ತಕ್ಕಂಥ ನಾಲ್ಕು ಕಲಿಕಾ ಫಲಗಳಲ್ಲಿ ಸ್ವಯಂ ಅಭಿವ್ಯಕ್ತಿಗಾಗಿ ರೇಖಾಕೃತಿಗಳನ್ನು ಗೀಚ್ತಕ್ಕಂಥದ್ದು ಮತ್ತು ಬಣ್ಣ ತುಂಬತಕ್ಕಂಥದ್ದು. ತಾವೆಲ್ಲ ಗಮನಿಸಿರ್ತೀರಿ, ಚಿಕ್ಕ ಮಕ್ಕಳಿದ್ದಾಗ ಇದು ಬಾಲವಾಟಿಕ ನಮಗೆ ಗೊತ್ತಿದೆ, ಐದರಿಂದ ಆರು ವರ್ಷಗಳ ಅವಧಿಯ ಒಳಗಡೆ ಮಕ್ಕಳು ಅದಕ್ಕಿಂತ ಪೂರ್ವದಲ್ಲಿ ಒಂದು ಪೆನ್ಸಿಲ್ಲು ಪೆನ್ ಇಟ್ಕೊಂಡು ಗೀಚ್ತಾ ಇರ್ತಾರೆ, ಹಿಂಗೆ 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 ಹಿಂಗೆ, ಮತ್ತು ಏನಾದರೂ ಒಂದು ಅರ್ಥರಹಿತವಾಗಿರ್ತಕ್ಕಂಥ ಒಂದು ಗೀಚು ಒಂದು ಬರೀತಕ್ಕಂಥದ್ದು ಮಾಡ್ತಾರೆ. ಅದು ಬರವಣಿಗೆಯ ಮೊದಲ ಹೆಜ್ಜೆ. ಬಹಳ ಸರಿ ನಾವು ಈ ರೀತಿಯಲ್ಲಿ ಗೀಚ್ತಕ್ಕಂಥದ್ದಕ್ಕೆ ಅವಕಾಶನೇ ಕೊಡಲ್ಲ. ಆದರೆ ನೋಡಿ, ಇದೊಂದು ಮೊದಲ ಕಲಿಕಾ ಫಲ.
ನಾವು ಮಕ್ಕಳಿಗೆ ಕೊಡಬೇಕು. ಕೆಲವು ಸಾರಿ ಅವ್ರೇನು ಮಾಡ್ತಾರೆ, ಇಡೀ ಪುಸ್ತಕ ಪೂರ್ತಿ ಗೀಚ್ತಾರೆ, ಎಷ್ಟೋ ಸಾರಿ ಗೋಡೆಗಳನ್ನೆಲ್ಲ ಗೀಚ್ಬಿಡ್ತಾರೆ. ಆದರೆ ಅದಕ್ಕೆ ಪೋಷಕರು ಅದನ್ನು ನಿಯಂತ್ರಿಸಿದರೆ ಆಗ ಬರವಣಿಗೆಯ ಕೌಶಲಕ್ಕೆ ಧಕ್ಕೆ ಆಗತ್ತೆ. ಇದು ಬಹಳ ಮುಖ್ಯವಾಗಿರುವಂಥದ್ದು. ಎರಡನೇದು, ಗುರುತಿಸಬಹುದಾದ ಅಕ್ಷರಗಳನ್ನು ರಚಿಸ್ತಾರೆ. ನೋಡಿ, ಇಲ್ಲಿ ಅಕ್ಷರಗಳ ರಚನೆಯಲ್ಲಿ ಬಂತು. ವರ್ಣಮಾಲೆಯನ್ನು ಓದೋದ್ರ ಜೊತೆಗೆ ಇಲ್ಲಿ ಅಕ್ಷರಗಳನ್ನು ಗುರುತಿಸಿ, ಉದಾಹರಣೆಗೆ ಪ ಅಂತ ಹೇಳಿದ್ರೆ, ಎಂ ಅಂತ ಹೇಳಿದ್ರೆ, ಆ ಪ ಅಥವಾ ಎಂ ಅನ್ನುವಂಥ ಪದವನ್ನು ಅವರು ಬರೆಯುವಂಥದ್ದು, ಪ ಅನ್ನುವಂಥದ್ದು. ಸೊ ಈ ರೀತಿಯಲ್ಲಿ ಅಕ್ಷರಗಳನ್ನು ರಚಿಸ್ತಕ್ಕಂಥದ್ದು. ಪೆನ್ಸಿಲ್ ಬಳಕೆ ಮತ್ತು ಪೆನ್ಸಿಲನ್ನು ಬಳಸಿ ಅಕ್ಷರಗಳ ರಚನೆಯನ್ನು ಮಾಡುವಂಥದ್ದು. ಅಂದರೆ ಪೆನ್ಸಿಲನ್ನು ಯಾವ ರೀತಿಯಲ್ಲಿ ಸಮರ್ಥವಾಗಿ ಬಳಸುವಂಥದ್ದು, ಯಾವ ರೀತಿಯಲ್ಲಿ ಹಿಡಿಬೇಕು ಅನ್ನುವಂಥದ್ದೇನಿದೆಯಲ್ಲ, ಅದು ಬಹಳ ಮುಖ್ಯವಾಗಿರತಕ್ಕ ಇರ್ತಕ್ಕಂಥದ್ದು. ಅದನ್ನು ಬಳಸಿ ಅಕ್ಷರಗಳ ರಚನೆ ಮಾಡುವಂಥದ್ದು. ಅವರ ಹೆಸರು ಅನ್ನು ಬರೆದು ಗುರುತಿಸಿ ಗುರುತಿಸ್ತಕ್ಕಂಥದ್ದು ಮತ್ತು ಬ ಬರೀತಕ್ಕಂಥದ್ದು. ನೋಡಿ, ಈ ಬಾಲವಾಟಿಕ ಅಥವಾ ಯು ಕೆ ಜಿ ಮುಗಿಯುವಷ್ಟೊತ್ತಿಗೆ ಅವರಿಗೆ ತಮ್ಮ ತಮ್ಮ ಹೆಸರನ್ನು ಬರೆಯುವಷ್ಟು ಕೆಪಾಸಿಟಿ ಬರಬೇಕು, ಗುರುತಿಸ್ಬೇಕು ಅದನ್ನು. ನೋಡಿ, ಚಂದ್ರಶೇಖರ್ ಅಂತ ಹೇಳಿದ್ರೆ ಅವರ ಹೆಸರು ಪೂರ್ತಿ ಬರೀಬೇಕು. ಈ ರೀತಿಯಲ್ಲಿ ಅವರ ಹೆಸರನ್ನು ಗುರುತಿಸಿ ಬರೆಯುವಂಥದ್ದು. ಇವು ನಾಲ್ಕು ಕಲಿಕಾ ಫಲಗಳು. ಇದಾದಮೇಲೆ ತರಗತಿ ಒಂದರ ಕಲಿಕಾ ಫಲಗಳು ನೋಡಿ, ಇವು ನಾಲ್ಕಿದೆ. ಒಟ್ಟು ಹತ್ತು ಕಲಿಕಾ ಫಲಗಳು. ಬಾಲವಾಟಿಕ ನಾಲ್ಕು, ತರಗತಿ ಒಂದು ನಾಲ್ಕು, ತರಗತಿ ಎರಡು ನಾಲ್ಕು, ಎರಡು. ಸೊ ಒಟ್ಟು ಹತ್ತು ಕಲಿಕಾ ಫಲಗಳು. ಸ್ವರಭಾರ ಸಹಿತವಾಗಿ ಒಂದು ಪರಿಚಿತವಾಗಿರ್ತಕ್ಕಂಥ ಕತೆ, ಕವನ ಮತ್ತು ಯಾವುದಾದ್ರೂ ಪರಿಚಿತವಾಗಿರ್ತಕ್ಕಂಥ ವಿಷಯದಲ್ಲಿರ್ತಕ್ಕಂಥ ಪರಿಚಿತ ಪದಗಳನ್ನು ರಚನೆ ಮಾಡುವಂಥದ್ದು. ಇಲ್ಲಿ ಅಕ್ಷರಗಳಾಯಿತು, ಇಲ್ಲಿ ಅವರ ಒಂದು ಕಲಿಕಾ ಮಟ್ಟಕ್ಕೆ, ಮನೋ ಒಂದು ಅವರ ಒಂದು ಬುದ್ಧಿಶಕ್ತಿಗೆ ಅನುಗುಣವಾಗಿ, ಅವರ ಒಂದು ಹಂತಕ್ಕನುಗುಣವಾಗಿ, ತರಗತಿಯ ಒಂದಕ್ಕೆ ಅನ್ ಹಂತಕ್ಕೆ ಎಷ್ಟು ಇದೆಯೋ ಅಂತಹ ಪದಗಳನ್ನು, ಸರಳ ಪದಗಳನ್ನು ರಚನೆ ಮಾಡತಕ್ಕಂಥದ್ದು. ರಚನೆ ಮಾಡಿ ರಚಿಸ್ತಕ್ಕಂಥದ್ದು ಅಂದರೆ ರಚಿಸಿ ಬರೆಯುವಂಥದ್ದು, ಅರ್ಥ ಇರಬೇಕಲ್ಲಿ. ಎರಡನೇದು, ಗುರುತಿಸಬಹುದಾದ ವಸ್ತುಗಳು ಮತ್ತು ವ್ಯಕ್ತಿಗಳ ಚಿತ್ರರಚನೆಯನ್ನು ಮಾಡುವಂಥದ್ದು. ಚಿಕ್ಕ ಚಿಕ್ಕದಾದ ಒಂದು ಚಿತ್ರಗಳನ್ನು ರಚನೆ ಮಾಡುವಂಥದ್ದು ಸಹ ಅದಕ್ಕೆ ಅಂದರೆ ಆ ವಸ್ತುಗೂ ಆ ಒಂದು ಪದಕ್ಕೂ ಸಂಬಂಧ ಇರುತ್ತೆ, ಆ ಪದವನ್ನು ಬರೆಯುವಂತಹ ಒಂದಿದು. ಮೂರನೇದು, ಧ್ವನಿ ಸಂಕೇತದೊಂದಿಗೆ ಪದಗಳನ್ನು ಸರಿಯಾದ ಕಾಗುಣಿತದೊಂದಿಗೆ ಬರೆಯುವಂಥದ್ದು. ಅಂದರೆ ಇಲ್ಲಿ ಗುಣಿತಾಕ್ಷರಗಳು ಬರುತ್ತೆ, ಆ ಗುಣಿತಾಕ್ಷರಗಳನ್ನು ಸರಿಯಾದ ಧ್ವನಿ ಸಂಕೇತವನ್ನು ಬಳಸಿ, ಅಂದರೆ ಸ್ವರಭಾರಯುಕ್ತವಾಗಿ ಅದನ್ನು ಇಲ್ಲಿ ಏನಿದೆಯೋ ಪದಗಳ ರಚನೆ ಮಾಡ್ತಾರೆ, ಇಲ್ಲೂ ಸಹ ಅದಕ್ಕೆ ತಕ್ಕಂತಹ ಒಂದು ಏನು ಪದಗಳನ್ನು ಬರೆಯುವಂಥದ್ದು. ಗ್ರಹಿಕೆಯೊಂದಿಗೆ ಎರಡು ಮೂರು ವಾಕ್ಯಗಳನ್ನು ಬರೆಯುವಂಥದ್ದು. ಅಂದರೆ ಸರಿಯಾದ ಅರ್ಥದ ಜೊತೆಗೆ ಎರಡರಿಂದ ಮೂರು ವಾಕ್ಯಗಳನ್ನು ಅವರು ರಚಿಸ್ತಕ್ಕಂಥ ಒಂದು, ಅಂದರೆ ಇಲ್ಲಿ ಗ್ರಹಿಕೆ ಅಂದಾಗ ಇಲ್ಲಿ ಮೀನಿಂಗ್ ಇರಬೇಕಂದ್ರೆ ಅರ್ಥ ಸಹಿತವಾಗಿ ಅವರು ಬರೆಯುವಂಥದ್ದೇನಿದೆ ಇದು. ನೋಡಿ, ಇಲ್ಲಿ ಅಕ್ಷರ ಆಯಿತು, ಪದ ಆಯಿತು, ಆ ನಂತರ ಸರಿಯಾದ ಅರ್ಥಗ್ರಹಿಕೆಯೊಂದಿಗೆ ಎರಡರಿಂದ ಮೂರು ವಾಕ್ಯಗಳನ್ನು ಬರೆಯುವಂಥದ್ದು, ಸರಿಯಾದ ಗುಣಿತಾಕ್ಷರವನ್ನು ಸಹ ಇಲ್ಲಿ ಇಷ್ಟೊತ್ತಿಗಾಗಲೇ ಒಂದನೇ ತರಗತಿ ಅಷ್ಟೊತ್ತಿಗೆ ಒತ್ತಕ್ಷರಗಳು ಮತ್ತು ಗುಣಿತಾಕ್ಷರಗಳು ಎಲ್ಲ ಬರಬೇಕಾಗುತ್ತೆ, ಸಂಯುಕ್ತಾಕ್ಷರಗಳು, ಇದರ ಜೊತೆಗೆ ಎರಡರಿಂದ ಮೂರು ವಾಕ್ಯಗಳು ಸರಳ ವಾಕ್ಯಗಳನ್ನು ಬರೆಯುವಂಥದ್ದು. ಇನ್ನು ತರಗತಿ ಎರಡಕ್ಕೆ ಬಂದರೆ ಎರಡು ಕಲಿಕಾ ಫಲಗಳಿದ್ದಾವೆ. ಅವರ ತಿಳುವಳಿಕೆ ಮತ್ತು ಭಾವಗಳನ್ನು ವ್ಯಕ್ತಪಡಿಸಲಿಕ್ಕೆ ಸರಿಯಾದ ಸಣ್ಣ ಸರಳ ವಾಕ್ಯಗಳನ್ನು ರಚಿಸ್ತಾರೆ. ನೋಡಿ, ಅವ್ರಿಗೆ ಯಾವುದಾದ್ರೂ ಒಂದು ಕಥೆನೋ ಅಥವಾ ಇನ್ಯಾವುದಾದ್ರೂ ಒಂದು ಪರಿಚಿತವಾದ ಒಂದು ಅನುಭವನೋ ಅದನ್ನು, ಆ ಒಂದು ಭಾವವನ್ನು, ಆ ತಿಳುವಳಿಕೆಯನ್ನು ವ್ಯಕ್ತಪಡಿಸಲಿಕ್ಕೆ ಒಂದು ಸಣ್ಣ ಸರಳ ವಾಕ್ಯಗಳನ್ನು, ಚಿಕ್ಕದಾದ ಸರಳ ವಾಕ್ಯಗಳನ್ನು ಅವರು ರಚಿಸ್ತಾರೆ. ಎರಡನೇದು, ಸ್ಪಷ್ಟ ಬರವಣಿಗೆಯೊಂದಿಗೆ ನಾಲ್ಕರಿಂದ ಐದು ಸಣ್ಣ ವಾಕ್ಯಗಳನ್ನು ಬರೀತಾರೆ. ಸೊ ಇಲ್ಲಿ ಭಾವ ತಿಳುವಳಿಕೆ ಬಂತು, ಇಲ್ಲಿ ಬರವಣಿಗೆ ಸ್ಪಷ್ಟವಾಗಿರಬೇಕು. ನಾಲ್ಕರಿಂದ ಐದು ಸಣ್ಣ ವಾಕ್ಯಗಳನ್ನು ಅವರು ತಮ್ಮದೇ ಸ್ವಂತ ವಾಕ್ಯದಲ್ಲಿ ಬರೆಯುವಂಥದ್ದು. ಇಲ್ಲಿ ರಚಿಸ್ತಕ್ಕಂಥದ್ದು ರಚಿಸ್ತಕ್ಕಂಥದ್ದು ಅಂತ ಹೇಳಿದ್ರೆ ನಕಲು ಮಾಡುವಂಥದ್ದಲ್ಲ, ಅಂದರೆ ನೋಡ್ಕೊಂಡು ಬರೆಯುವಂಥದ್ದಲ್ಲ, ಅವರೇ ಸ್ವತಃ ಬ ರಚನೆ ಮಾಡುವಂಥದ್ದು ತಮ್ಮ ಭಾವನೆಗಳ ಭಾವವನ್ನು. ನನಗೆ ಹಸಿವಾಗಿದೆ ಅಥವಾ ಆ ರೀತಿಯಲ್ಲಿ ನಾನು ಶಾಲೆಗೆ ಬರುತ್ತೇನೆ, ನನ್ನ ತಂದೆ ಇಂಥವರು, ನನ್ನ ತ ಈ ರೀತಿಯಲ್ಲಿ ಒಂದು ಅವರ ಒಂದು ತಿಳುವಳಿಕೆ ಮತ್ತು ಭಾವವನ್ನು ವ್ಯಕ್ತಪಡಿಸಲಿಕ್ಕೆ ಒಂದು ಸಣ್ಣ ಸರಳ ವಾಕ್ಯಗಳನ್ನು ರಚಿಸ್ತಕ್ಕಂಥದ್ದಿರ್ಬೋದು. ಸ್ಪಷ್ಟ ಬರವಣಿಗೆಯೊಂದಿಗೆ ನಾಲ್ಕರಿಂದ ಐದು ಸಣ್ಣ ವಾಕ್ಯಗಳನ್ನು ಗಳನ್ನು ಉತ್ತಮಪಡಿಸಲಿಕ್ಕೆ ನಾವು ಏನು ಹತ್ತು ಕಲಿಕಾ ಫಲಗಳು ಹೇಳಿದ್ದೀವಿ, ಅಂದರೆ ಎರಡನೇ ತರಗತಿಗಿರ್ತಕ್ಕಂಥ ಎರಡು ಕಲಿಕಾ ಫಲಗಳನ್ನು ಸೇರಿಸ್ಕೊಂಡು ಸುಮಾರು ಇಪ್ಪತ್ತೊಂದು ಕಾರ್ಯತಂತ್ರಗಳನ್ನು, ಕಾರ್ಯಚಟುವಟಿಕೆಗಳನ್ನು ನಾನು ಪಟ್ಟಿ ಮಾಡಿದ್ದೀನಿ. ಬಹಳ ಉಪಯುಕ್ತವಾಗಿರುವಂಥದ್ದು ಇದು. ನೋಡಿ, ಬಹಳ ಮುಖ್ಯವಾಗಿ ಬರವಣಿಗೆಗೆ ಬೇಕಾಗಿರುವಂಥದ್ದು ಪೆನ್ಸಿಲ್, ಪೆನ್ನನ್ನು ಹಿಡಿಯುವಂಥದ್ದು. ಆ ಹಿಡಿಯುವ ಹಿಡಿಕೆ ಏನಿದೆಯಲ್ಲ ಸೌಮ್ಯವಾಗಿರಬೇಕು, ಅದು ತುಂಬ ಬಿಗಿಯಾಗೂ ಇರಬಾರ್ದು, ತುಂಬ ಹಗುರಾಗೂ ಇರಬಾರ್ದು. ಆ ಸೌಮ್ಯವಾದ ಹಿಡಿತ ಅಂದರೆ ಈ ತೋರು ಬೆರಳು ಮತ್ತು ಹೆಬ್ಬೆರಳು ಮತ್ತು ಈ ಮಧ್ಯದ ಬೆರಳು, ಮಧ್ಯದ ಬೆರಳಿನ ಮೇಲೆ ಈ ರೀತಿಯಲ್ಲಿ ಏನು ಪೆನ್ಸಿಲ್ ಅಥವಾ ಪೆನ್ನನ್ನು, ಆರಂಭದಲ್ಲಿ ಪೆನ್ಸಿಲನ್ನು ಬಳಸ್ತಕ್ಕಂಥದ್ದು ಒಳ್ಳೆಯದು. ಅದಕ್ಕಿಂತ ಮುಖ್ಯ ಮುಂಚೆ ಆದರೆ ನಾವು ಸೀಮೆ ಸುಣ್ಣವನ್ನು, ಚಾಕ್ ಪೀಸನ್ನು ಬಳಸುವಂಥದ್ದು ಬಹಳ ಅನುಕೂಲ ಆಗುತ್ತೆ. ಇದನ್ನು ಆ ಹಿಡಿಕೆ ಏನಿದೆಯಲ್ಲ ತುಂಬ ಬಿಗಿಯಾಗಿ ಹಿಡಿದ್ರೆ ಅವರಿಗೆ ಬರೀಲಿಕ್ಕಾಗಲ್ಲ ಅನ್ನುವಂಥದ್ದು. ಬರವಣಿಗೆ ಅಂದರೆ ಕೈ, ಕಣ್ಣು ಮತ್ತು ಮೆದುಳು ಇವು ಮೂರು ಅಂಶಗಳ ಸಮನ್ವಯ, ಮೂರು ಅಂಗಗಳ ಸಮನ್ವಯ. ಕಣ್ಣು ನೋಡ್ತಾ ಇರಬೇಕಾಗತ್ತೆ ಮತ್ತು ಕೈಗಳನ್ನು ಬಳಸಬೇಕಾಗತ್ತೆ ಮತ್ತು ಮೆದುಳಿನಲ್ಲಿ ವಿಚಾರಗಳು ಈ ಬರ್ ಬರಬೇಕಾಗತ್ತೆ. ಅಂದರೆ ವಿಚಾರಗಳು ಬರವಣಿಗೆ ರೂಪದಲ್ಲಿ ಬರಬೇಕಾಗತ್ತೆ, ಕೈ ಮೂಲಕ ಅದು ಪ್ರಕಟ ಆಗಬೇಕಾಗತ್ತೆ, ಕಣ್ಣು ಅದನ್ನು ನೋಡಬೇಕಾಗತ್ತೆ. ಸೊ ಈ ದೃಷ್ಟಿಯಿಂದ ನೋಡಿದಾಗ ಬರವಣಿಗೆ ಮಾಡಬೇಕಾದ್ರೆ ನೇರವಾಗಿ ಕೂತ್ಕೋಬೇಕಾಗತ್ತೆ ಮತ್ತು ಬರೆಯುವಂತಹ ಒಂದು ನೋಟ್ ಪ್ಯಾಡ್ ಏನಿದೆಯಲ್ಲ, ಒಂದು ಪುಸ್ತಕ, ಅದನ್ನು ಸ್ವಲ್ಪ ಓರೆಯಾಗಿಟ್ಕೊಂಡು ಇದು ಪೆನ್ನು ಅಥವಾ ಪೆನ್ಸಿಲನ್ನು ಸ್ವಲ್ಪ ಲಘುವಾಗಿ ಅಂದರೆ ಸೌಮ್ಯವಾಗಿ ಹಿಡಿದು ಅದನ್ನು ಬರೆಯುವಂಥದ್ದು, ಸರಾಗವಾಗಿ ಬರೆಯುವಂಥದ್ದು. ತುಂಬ ಬಿಗಿ ಆದರೆ ಅದು ಆಗಲ್ಲ. ತುಂಬ ಬಿಗಿ ಅಲ್ದಲ್ಲೇ ತುಂಬ ಹಗುರವಾಗಿದ್ದರೂ ಸಹ, ಲಘುವಾಗಿದ್ದರೂ ಸಹ ಎಲ್ಲೆಲ್ಲೋ ಹೊರಟೋಗುತ್ತೆ. ಸೊ ಈ ದೃಷ್ಟಿಯಿಂದ ಇದನ್ನು ಮಾಡುವಂಥದ್ದು. ಮತ್ತು ಆಂಗಿಕ ಬಲ ಬೇಕಾಗತ್ತೆ. ಅಂದರೆ ಎಷ್ಟೋ ಸರಿ ಏನಾಗುತ್ತೆ, ಆ ಬರವಣಿಗೆ ಮಾಡಲಿಕ್ಕೆ ಕೈಯಲ್ಲಿ ಶಕ್ತಿ ಇರಲ್ಲ ಎಷ್ಟೋ ಮಕ್ಕಳಿಗೆ, ಆ ಬೆರಳಲ್ಲಿ ಶಕ್ತಿ ಇರಲ್ಲ ಆ ಹಿಡಿತ ಮಾಡಲಿಕ್ಕೆ. ಸೊ ಈ ಆಂಗಿಕ ಬಲನೂ ಸಹ ಬಹಳ ಮುಖ್ಯವಾಗುತ್ತೆ. ಮತ್ತು ಬರವಣಿಗೆ ಪೂರ್ವ ಚಟುವಟಿಕೆಗಳು, ಈ ಬರವಣಿಗೆಗಿಂತ ಮುಂಚೆ ಕೆಲವು ಚಟುವಟಿಕೆಗಳನ್ನು ಮಾಡಿಸ್ಬೇಕಾಗತ್ತೆ. ಅಂದರೆ ನಾವು ಈಗಾಗಲೇ ಹೇಳಿದ್ವಿ, ಗೀಚುವಂಥದ್ದು ಅಥವಾ ಬೇರೆ ಬೇರೆ ಆಕೃತಿಗಳನ್ನು ಮಾಡುವಂಥದ್ದು. ಸೊ ಅಂದರೆ ಅವುಗಳಲ್ಲಿ ಕೈಯ ಕೈಯಲ್ಲಿ ಬೇರೆ ಬೇರೆ ರೇಖಾಕೃತಿಗಳನ್ನು ಚಿತ್ರಿಸಲಿಕ್ಕೆ ಬೇಕಾದಂಥ ರೀತಿಯಲ್ಲಿ ಅವರಿಗೆ ಆ ಬರವಣಿಗೆ ಪೂರ್ವ ಚಟುವಟಿಕೆಗಳನ್ನು ಅಥವಾ ಕೆಲವು ರೀತಿಯ ವ್ಯಾಯಾಮಗಳನ್ನು ಮಾಡಿಸ್ಬೇಕಾಗತ್ತೆ. ಎಷ್ಟೋ ಸಾರಿ ಒತ್ತಡ ಇರುತ್ತೆ, ಸ್ಟ್ರೆಸ್ ಇರುತ್ತೆ, ಆ ಸ್ಟ್ರೆಸ್ಸನ್ನು ರಿಲೀಸ್ ಮಾಡಬೇಕಾಗತ್ತೆ ಮಕ್ಕಳಲ್ಲಿ. ಸೊ ಅದರಿಂದ ಇವೆರಡು ಆಂಗಿಕ ಬಲ ಮತ್ತು ಬರವಣಿಗೆ ಪೂರ್ವ ಚಟುವಟಿಕೆಗಳು. ಈ ಆಂಗಿಕ ಬಲಕ್ಕೂ ಸಹ ಏನಾದ್ರೂ ಒಂದು ಜೇಡಿ ಮಣ್ಣಿನಲ್ಲಿ ಮಾಡುವಂಥದ್ದು, ಈ ರೀತಿಯಲ್ಲಿ ಏನಾದರೂ ಮಾಡಿದ್ರೆ ಅಲ್ಲಿ ಅವ್ರಿಗೆ ಒಂದು ಅನುಕೂಲ ಆಗುತ್ತೆ. ಧನಾತ್ಮಕ ಹಿಮ್ಮಾಹಿತಿ, ಎಷ್ಟೋ ಸಾರಿ ನಾವು ಸರಿಯಾಗಿ ಬರೀದೇ ಇರ್ತಕ್ಕಂಥ ಮಕ್ಕಳಿಗೆ ಟೀಕೆ ಅಥವಾ ಅವಮಾನವನ್ನು ಮಾಡ್ತೇವೆ. ಇದು ಯಾವುದೇ ರೀತಿಯ ಕೆಲಸಕ್ಕೂ ಬರಲ್ಲ. ಅವರಿಗೆ ಧನಾತ್ಮಕವಾಗಿ ಒಂದು ಪ್ರಶಂಸೆಯನ್ನು ಕೊಡೋದ್ರ ಮೂಲಕ ಒಂದು ಚಿಕ್ಕದಾದ ಒಂದು ಪರ್ಫಾರ್ಮೆನ್ಸ್, ಅಂದರೆ ಅವರಲ್ಲಿ ಕಾರ್ಯನಿರ್ವಹಣೆ ಬಂದಾಗಲ ಬಂದಾಗ ಅವ್ರಿಗೆ ಅದನ್ನು ಪ್ರಶಂಸೆ ಮಾಡುವಂಥದ್ದು. ನೋಡು, ಈ ಅಕ್ಷರ ಚೆನ್ನಾಗಿ ಬರೆದೆ ನೀನು, ಈ ಪದವನ್ನು ಚೆನ್ನಾಗಿ ಬರೆದೆ, ನೀನು ಚೆನ್ನಾಗಿ ಬರೆಯಬಲ್ಲೆ ಅನ್ನುವಂಥ ಒಂದು ದೃಢೀಕರಣವನ್ನು ಅವ್ರಿಗೆ ಕೊಡುವಂಥದ್ದು. ಮತ್ತು ಆರನೇದು ನಿರಂತರ ಅಭ್ಯಾಸವನ್ನು ಮಾಡಿಸುವಂಥದ್ದು. ಅಂದರೆ ಬರವಣಿಗೆ ಅನ್ನುವಂಥದ್ದು ಹೇಗೆ ಅಂತ ಹೇಳಿದ್ರೆ ನಿರಂತರ ಅಭ್ಯಾಸ ಮತ್ತು ನಕಲು, ಕಾಪಿ ಮಾಡುವಂಥದ್ದು ಏನಿದೆಯಲ್ಲ, ಸೊ ಇದನ್ನು ಆ ಎರಡು ಜೊತೆ ಜೊತೆಗೆ ಹೋಗುತ್ತೆ. ಅದನ್ನು ನೋಡಿ ಬರೆಯುವಂಥದ್ದು ಮೊದಲು, ಆ ನಂತರ ವಿಚಾರಗಳ ಮೂಲಕ ಬರೆಯುವಂಥದ್ದು, ಅಭಿವ್ಯಕ್ತಿಗಾಗಿ ಬರೆಯುವಂಥದ್ದು. ಸೊ ಈ ದೃಷ್ಟಿಯಲ್ಲಿ ನೋಡಿದಾಗ ನಮಗೆ ಮಕ್ಕಳಿಗೆ ಅಭ್ಯಾಸವನ್ನು ಮಾಡಿಸೋಂಥದ್ದು ಬಹಳ ಮುಖ್ಯ. ಮತ್ತು ವಾಕ್ಯಗಳ ಮಾದರಿಯನ್ನು ಪರಿಚಯಿಸಿ ಶಿಕ್ಷಕರು ಎಂಟನೇ ಪಾಯಿಂಟಲ್ಲಿ ಯಾವುದು ಸರಿಯಾದ ವಾಕ್ಯಗಳ ಮಾದರಿ, ಆರಂಭದಲ್ಲಿ ಇದನ್ನು ಪರಿಚ ಪರಿಚಯಿಸಬಾರದು, ಸ್ವಲ್ಪ ಲೇಟರ್ ಸ್ಟೇಜಲ್ಲಿ. ಯಾಕೆ ಅಂತ ಹೇಳಿದ್ರೆ ಮಕ್ಕಳು ಹೇಗೆ ಬರೀತಾರೋ ಬರೀಲಿ, ಯಾವುದು ಬರೆದ್ರೂ ಅದನ್ನು ಸ್ವೀಕರಿಸಬೇಕು ಶಿಕ್ಷಕರು, ಪೋಷಕರು. ಆಗ ಅದರಿಂದ ಅವ್ರಿಗೆ ಅನುಕೂಲ ಆಗುತ್ತೆ. ಕತೆ, ಚಿತ್ರಪಟ, ಪಾತ್ರಾಭಿನಯ ಅಥವಾ ವಿಡಿಯೋ ಕ್ಲಿಪ್ಗಳನ್ನು ಬಳಸುವಂಥದ್ದು. ಒಂದು ಕಥೆಯನ್ನು ಹೇಳಿ ಚಿಕ್ಕದಾದ ಒಂದು ನಾಲ್ಕೈದು ಲೈನಿನ ಒಂದು ಆರು ಏಳು ಲೈ ಒಂದು ವಾಕ್ಯಗಳ ಒಂದು ಕಥೆಯನ್ನು ಹೇಳಿ ಅದನ್ನು ಮತ್ತೊಮ್ಮೆ ನೀನು ಹೇಳು ಅನ್ನುವಂಥದ್ದು, ಹೇಳಿದ್ದನ್ನು ಬರಿ ಅನ್ನೋದು, ನಿನ್ನದೇ ವಾಕ್ಯದಲ್ಲಿ ಬರಿ. ಅಂದರೆ ಇದನ್ನು ನಾವು ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿಸಿದಂತೆ, ಯಾಕೆಂದರೆ ಬರವಣಿಗೆ ಅನ್ನುವಂಥದ್ದು ಏನಿದೆಯಲ್ಲ ಒಂದು ಒತ್ತಡ ಇರುತ್ತೆ, ಒಂದು ಅದನ್ನು ಅದು ಅದು ಬಿಕ್ಕಟ್ಟು, ಅದು ರಿಲೀಸ್ ಆಗಬೇಕದು. ಅಂದರೆ ಆ ಒಂದು ಅಭಿವ್ಯಕ್ತಿಗೆ ಸಾಧ್ಯ ಆಗುವಂಥದ್ದು ಏನಿದೆಯಲ್ಲ ಅದಕ್ಕೆ ಒಂದು ಪ್ರಾಕ್ಟೀಸ್, ಅಭ್ಯಾಸ ಬೇಕಾಗುತ್ತೆ. ಅದಕ್ಕೆ ಬೇಕಾದಂಥ ಒಂದು ಕಥೆಗಳನ್ನು ಆಯ್ಕೆ ಮಾಡ್ಕೋಬಹುದು. ಒಂದು ಚಿತ್ರ ತೋರಿಸಿ ನೋಡು, ಈ ಚಿತ್ರದಲ್ಲಿ ಏನಾಗ್ತಾ ಇದೆ ಹೇಳು ನೋಡೋಣ ಅಂತ ಅವ್ರಿಗೆ ಹೇಳಿಸುವಂಥದ್ದು, ಜೊತೆಗೆ ಓದಿಸಬಹುದು. ಆಮೇಲೆ ಅದನ್ನು ಬರೀಲಿಕ್ಕೆ ಕೇಳುವಂಥದ್ದು. ಒಂದು ರೋಲ್ ಪ್ಲೇಯನ್ನು ಕೊಟ್ಟು, ಚಿಕ್ಕದಾದ ಒಂದು ರೋಲ್ ಪ್ಲೇ ಕೊಟ್ಟು, ತಂದೆ ಮ ಮಗು, ತಾಯಿ ಮಗು, ಅಥವಾ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವೈದ್ಯ ರೋಗಿ, ಈ ರೀತಿಯ ಒಂದು ಪಾತ್ರಾಭಿನಯವನ್ನು ಕೊಟ್ಟು ಮಾಡುವಂಥದ್ದು. ಒಂದು ಚಿಕ್ಕದಾದ ವಿಡಿಯೋ ಕ್ಲಿಪ್ಪನ್ನು ತೋರಿಸುವಂಥದ್ದು. ಜೊತೆಗೆ ನೈಜ ಘಟನೆಗೆ ಹತ್ತನೇದು ನೋಡಿ, ಬಹಳ ಮುಖ್ಯವಾಗಿ ಬರವಣಿಗೆ ಇರಬಹುದು, ಓದೋದಿರಬಹುದು, ಅಭಿವ್ಯಕ್ತಿ ಇರಬಹುದು, ಇವು ಎಲ್ಲವಕ್ಕೂ ಮಕ್ಕಳ ನೈಜ ಜೀವನಕ್ಕೆ ಸಂಬಂಧಪಟ್ಟಂತೆ ಇರಬೇಕು. ಅಂದರೆ ಅವರ ಮನೆಯಲ್ಲಿ ಅಥವಾ ಆಗುವಂತಹ ಘಟನೆ, ಶಾಲೆಯಲ್ಲಿ ಆಗುವಂತಹ ಘಟನೆಯನ್ನು ನೀನು ಮಾತನಾಡು, ಹೇಳು, ಅದನ್ನು ಬರೀ ನಿನ್ನದೇ ವಾಕ್ಯದಲ್ಲಿ ಅಂತ ಹೇಳುವಂಥದ್ದು, ಅದನ್ನು ನಿರೂಪಣೆ ಮಾಡಲಿಕ್ಕೆ ಹೇಳುವಂಥದ್ದು. ವಾಕ್ಯ ಪೂರ್ಣಗೊಳಿಸುವ ಆಟಗಳನ್ನು ಆಡುವಂಥದ್ದು, ರೈಟಿಂಗ್ ಗೇಮ್ಸನ್ನು ಮಾಡಬಹುದು, ವಾಕ್ಯ ಪೂರ್ಣಗೊಳಿಸ್ತಕ್ಕಂಥ ಆಟಗಳನ್ನು. ಈ ಮತ್ತು ಹನ್ನೆರಡನೇದೇನಿದೆಯಲ್ಲ, ಸ್ವಯಂ ಟೀಕೆ, ಸ್ವಯಂ ವಿಮರ್ಶೆ. ನಾನು ಈಗ ಬೇರೆಯವರು ನೋಡಿ, ಇಲ್ಲಿ ಹೇಳಿದ್ವಿ ನಾವು, ಯಾವುದೋ ಧನಾತ್ಮಕ ಮಾಹಿತಿ ಹೇಳಿದ್ವಿ ನಾವು ಇಲ್ಲಿ, ನಾನು ಬೈಯೋ ಹಾಗಿಲ್ಲ, ಆದರೆ ಅವ್ರಿಗೇನೆ ನೀನು ಹೇಗೆ ಬರೆದಿದ್ಯಾ ನೋಡು, ಅದಕ್ಕೆ ನೀನು ನೀನೇ ಒಂದು ಟೀಕೆಯನ್ನು ಮಾಡ್ಕೋ. ಸರಿಯಾಗಿದ್ದರೆ ಸ್ವಯಂ ಟೀಕೆ, ನನಗೆ ನಾನೇ ಟೀಕೆ ಮಾಡಿಕೊಂಡ್ರೆ ನನಗೇನು ಬೇಸರ ಆಗಲ್ಲ. ವಿಮರ್ಶೆಯನ್ನು ಮಾಡ್ಕೋ. ಆಗ ಒಂದು ಓದೋದಿರಬಹುದು, ಬರವಣಿಗೆ ಇರಬಹುದು, ಇದರ ಇದು ಬಹಳಷ್ಟು ಸಹಾಯ ಆಗುತ್ತೆ. ಬರವಣಿಗೆಯ ಮಾನದಂಡ, ಸ್ಟ್ಯಾಂಡರ್ಡ್ಸ್. ನಾನು ಬರೆದ ಬರವಣಿಗೆ ಹೇಗಿದೆ, ಅತ್ಯುತ್ತಮವಾದ ಸುಂದರ ಬರವಣಿಗೆನೋ ಮತ್ತು ಸಾಧಾರಣವಾಗಿದೆಯೋ, ಈ ರೀತಿ ಒಂದು ಫೈವ್ ಪಾಯಿಂಟ್ ಸ್ಕೇಲ್, ಐದು ಅಂಶಗಳ ಸ್ಕೇಲನ್ನು ನಾವು ತಯಾರಿಸ್ಬೋದು. ಮತ್ತು ಮಕ್ಕಳಿಗೆ ಒಂದು ಸ್ಟ್ಯಾಂಡರ್ಡ್ಸನ್ನು ಕೊಡೋದು. ನೋಡು, ಅತ್ಯುತ್ತಮವಾದ ಬರವಣಿಗೆ ಅಂದರೆ ಹೀಗಿರುತ್ತೆ, ಲೆಜಿಬಲ್, ಯಾರು ಓದಲಿಕ್ಕೆ ಸಾಧ್ಯ ಆಗಿರುವಂಥದ್ದು, ತಪ್ಪುಗಳಿಲ್ಲದ ಬರವಣಿಗೆ. ಎರಡನೇದು ದುಂಡಾಗಿದೆ, ತಪ್ಪುಗಳಿದೆ. ಮೂರನೇದು ಸಾಧಾರಣವಾಗಿದೆ. ನಾಲ್ಕನೇದು ಕನಿಷ್ಠವಾಗಿದೆ. ಐದನೇದು ಏನೂ ಓದಲಿಕ್ಕೆ ಬರಲ್ಲ. ಸೊ ಈ ಥರ ಸ್ಟ್ಯಾಂಡರ್ಡ್ಸನ್ನು ಸೆಟ್ ಮಾಡಿ ಮಕ್ಕಳಿಗೇ ವಿಮರ್ಶೆಯನ್ನು ಮಾಡ್ಕೊಳ್ಳಿಕ್ಕೆ ಹೇಳುವಂಥದ್ದು. ಹದಿನಾಲ್ಕನೇದು ಜರ್ನಲಿಂಗ್. ಜರ್ನಲಿಂಗ್ ಅಂತ ಹೇಳಿದ್ರೆ ಆ ಮಕ್ಕಳಿಗೆ ಪ್ರತಿ ದಿವಸ ಮಕ್ಕಳಿಗೆ ತಮ್ಮ ಒಂದು ಘಟನೆಗಳನ್ನು ಒಂದು ಒಂದು ನಾಲ್ಕು ಲೈನು ತಮ್ಮ ದಿನನಿತ್ಯ ನಡೆಯುವಂತಹ ಒಂದು ಅನುಭವಗಳನ್ನು ನೀವೇ ನಿಮ್ಮ ಒಂದು ಒಂದು ಪುಸ್ತಕದಲ್ಲಿ ದಾಖಲಿಸಿ. ಇದು ಬಹಳ ಒಂದು ಮುಖ್ಯವಾಗಿರುವಂತಹ ಒಂದು ಒಂದು ಚಟುವಟಿಕೆ. ಇದರಿಂದ ಏನಾಗುತ್ತೆ, ಅವರಿಗೆ ಒಂದು ಡೈರಿ ದಿನಚರಿಯನ್ನು ಬರೆಯುವಂತಹ ಅಭ್ಯಾಸ ಬರುತ್ತೆ ಮತ್ತು ಅವರ ವಿಚಾರಗಳನ್ನು, ಚಿಂತನೆಗಳನ್ನು ಅವರು ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ವ್ಯಾಕರಣ ಮತ್ತು ಪದ ಸಂಪತ್ತೇನಿದೆಯಲ್ಲ, ವೊಕ್ಯಾಬುಲರಿಯನ್ನು ಇಂಪ್ರೂವ್ ಮಾಡುವಂಥದ್ದು. ಪದಗಳು ಸಂಖ್ಯೆ ಕಮ್ಮಿ ಇರುತ್ತೆ ಮಕ್ಕಳಿಗೆ, ಈ ಪದ ಸಂಖ್ಯೆಯನ್ನು ಹೆಚ್ಚು ಮಾಡಲಿಕ್ಕೆ ಅವ್ರಿಗೆ ಕತೆಗಳು, ಅನೇಕ ರೀತಿಯಾಗಿರ್ತಕ್ಕಂಥ ಅಪರಿಚಿತವಾದ ಹೊಸ ಪಠ್ಯಗಳನ್ನು ಪರಿಚಯಿಸುವಂಥದ್ದು, ಹೊಸ ರೀತಿಯಾಗಿರ್ತಕ್ಕಂಥ ವಿಷಯಗಳನ್ನು ಅವರಿಗೆ ನಿರೂಪಣೆ ಮಾಡುವಂಥದ್ದು, ಇವುಗಳ ಮೂಲಕ ಅವರಿಗೆ ಪದ ಸಂಪತ್ತನ್ನು ಆಗುವಂತೆ ಮಾಡುವಂಥದ್ದು. ಮತ್ತು ವ್ಯಾಕರಣವನ್ನು, ಅಂದರೆ ಹಂತ ಹಂತವಾಗಿ ಅವರಿಗೆ ತಪ್ಪುಗಳಿಲ್ಲದೆ ಬರೆಯುವಂತಹ ಒಂದು ರೂಢಿಯನ್ನು, ತಪ್ಪುಗಳಿಲ್ಲದೆ ಹೇಳುವಂಥದ್ದು ಮತ್ತು ತಪ್ಪುಗಳಿಲ್ಲದೆ ಬರೆಯುವಂಥದ್ದನ್ನು ಮಾಡುವಂಥದ್ದು. ಹದಿನೇಳನೇದು ಮೇಕ್ it enjoyable. ಯಾವುದೇ ಆಗಲಿ ಒಂದು ನಮ್ಮ ತರಗತಿ ಸನ್ನಿವೇಶದಲ್ಲಿ ಅವ್ರಿಗೆ ಒಂದು ಅದೊಂದು ತುಂಬ ಸ್ಟ್ರೆಸ್ಫುಲ್ ಆ್ಯಕ್ಟಿವಿಟಿ, ತುಂಬ ಏನೋ ಬಿಕ್ಕಟ್ಟಿದೆ, ಒತ್ತಡ ಇದೆ ಅಂತ ಹೇಳಿದ್ರೆ ಅವರು ಅದನ್ನು ಸರಿಯಾದ ರೀತಿಯಲ್ಲಿ ಎಂಜಾಯ್ ಮಾಡಲಿಕ್ಕಾಗಲ್ಲ, ಖುಷಿ ಪಡಲಿಕ್ಕಾಗಲ್ಲ. ಅದನ್ನು ಖುಷಿಯಾಗೋ ಥರ ಮಾಡಿದಾಗ ಅವರಿಗೆ ಖುಷಿ ಖುಷಿಯಾಗಿ ಬೇರೆ ಬೇರೆ ಕಲರ್ ನೋಡಿ, ನಾನು ಮೂರು ನಾಲ್ಕು ಮೂರು ಕಲರ್ನ ಒಂದು ಚಾಕ್ ಪೀಸನ್ನು ಬಳಸಿದ್ದೀನಿ. ಅವರು ಸಹ ಬೇರೆ ಬೇರೆ ರೀತಿಯಲ್ಲಿ ಚಿಕ್ಕ ವಯಸ್ಸಿನಲ್ಲಿದ್ದಾಗ ಅವ್ರಿಗೆ ಬೇರೆ ಬೇರೆ ಕಲರನ್ನು ಬಳಸುವಂತ ಹೇಳುವಂಥದ್ದು, ಅದನ್ನು ತುಂಬ ಚೆನ್ನಾಗಿ ಬೇರೆ ಬೇರೆ ಕರ್ಸಿವ್ ಹ್ಯಾಂಡ್ ರೈಟಿಂಗ್ ಇರ್ಬೋದು ಇಂಗ್ಲೀಷಲ್ಲಾದರೆ, ಕನ್ನಡದಲ್ಲಿ ತುಂಬ ಮುದ್ದಾದ ಬರವಣಿಗೆಯನ್ನು ಮಾಡೋ ಥರ ಹೇಳಿದಾಗ ಅವರಿಗೆ ಖುಷಿ ಆಗುತ್ತೆ. ಖುಷಿ ಆಗ್ತಾ ಆಗ್ತಾ ಅದನ್ನು ಬರವಣಿಗೆಯನ್ನು ರೂಢಿಸ್ಕೊಳ್ತಾರೆ. ಸ್ವಯಂ ಟಿಪ್ಪಣಿಯನ್ನು ಮಾಡ್ಕೊಳ್ಳೋದನ್ನು ಕಲಿಸುವಂಥದ್ದು. ನೋಟ್ಸ್ ಎಷ್ಟೋ ಸಾರಿ ಏನಾಗುತ್ತೆ, ಟೀಚರ್ಸೇ ನೋಟ್ಸನ್ನು ಡಿಕ್ಟೇಟ್ ಮಾಡ್ತಾರೆ. ಹೈಸ್ಕೂಲ್ಗೆ ಹೋದರು, ಕಾಲೇಜ್ಗೆ ಹೋದ್ರು, ಪಿ ಯು ಸಿಗೆ ಹೋದರೂ ಸಹ ಶಿಕ್ಷಕರೇ ನೋಟ್ಸನ್ನು ಕೊಡ್ತಾರೆ. ಆದರೆ ನೀನೇ ನಿನ್ನ ನೀನು ಕಲ್ತಿರೋ ವಿಷಯವನ್ನು ನೋಟ್ಸನ್ನು ಮಾಡ್ಕೊ, ಟಿಪ್ಪಣಿಯನ್ನು ಮಾಡ್ಕೊ ಅನ್ನುವಂಥ ರೂಢಿಯನ್ನು ಮಾಡಿದಾಗ ಅಲ್ಲಿ ಒಂದಷ್ಟು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಒಂದು ಸಾಮರ್ಥ್ಯ ಅವರಲ್ಲಿ ಬೆಳೆಯುತ್ತೆ ಮತ್ತು ಅವರಲ್ಲಿ ಅಭಿವ್ಯಕ್ತಿ ಬೆಳೆಯುತ್ತೆ ಮತ್ತು ವಿಚಾರಗಳು ಬೆಳೆಯುತ್ತೆ ಮತ್ತು ಅದರಿಂದ ಅವ್ರಿಗೆ ಬರವಣಿಗೆಯೂ ಸಹ ವೃದ್ಧಿಯಾಗುತ್ತೆ. ಹತ್ತೊಂಬತ್ತನೇದು ಚಾಕ್ ಬೋರ್ಡ್ ಅಥವಾ ಸ್ಟೋರಿ ಬೋರ್ಡ್ ಅಂತ ಏನು ಹೇಳ್ತೀವಿ, ಅದನ್ನು ಮನೆಯಲ್ಲಿರಬಹುದು, ಒಂದು ವಾಲ್ ಸ್ಟೇಟ್ ಶಾಲೆಗಳಲ್ಲಾದರೆ ಇರುತ್ತೆ. ಅದನ್ನು ಅವರಿಗೆ ತಮ್ಮ ಒಂದು ಮನೆಯಲ್ಲಿ ಒಂದು ಚಾಕ್ ಬೋರ್ಡನ್ನು ಅಥವಾ ಸ್ಟೋರಿ ಬೋರ್ಡನ್ನು ಪೋಷಕರು ಅದನ್ನು ಒಂದು ಹ್ಯಾಂಗ್ ಮಾಡಿ, ಈ ಥರ ನಾನು ಏನು ಮನೆಯಲ್ಲಿ ಮಾಡಿದ್ದೀವಿ, ಅವ್ರಿಗೆ ಬರೀಲಿಕ್ಕೆ ಪ್ರೋತ್ಸಾಹ ಕೊಡುವಂಥದ್ದು, ಮಗ ಪೋಷಕರು ಬರೆದು ಹೇಳುವಂಥದ್ದು. ಅದೇ ನೋಡಿ ಇಷ್ಟು ರಾ ಯಾವ ರೀತಿಯಲ್ಲಿ ಬರೀಬಹುದು ಅದನ್ನು ನೋಡಿ. ಇಲ್ಲೂ ಅಷ್ಟೇ ಮಾಡೆಲಿಂಗ್ ಅಂತ ಇಲ್ಲಿ ಇಪ್ಪತ್ತನೇದಿದೆ, ಇದು ಅದನ್ನು ಜೊತೆಗೆ ತೊಗೊಂಡು ಹೋಗ್ಬೋದು. ಮಾಡೆಲಿಂಗ್ ಅಂದರೆ ಯಾವುದು ಮುದ್ದಾದ ಬರವಣಿಗೆ, ಯಾವುದು ತಪ್ಪಿಲ್ಲದ ಬರವಣಿಗೆ, ಯಾವುದು ಅದು ತುಂಬ ಲೆಜಿಬಲ್ ಅರ್ಥಸಹಿತವಾದ ಬರವಣಿಗೆ, ಅದನ್ನು ಮಾಡೆಲ್ ಮಾಡಿ ಅವರು ಚಾಕ್ ಬೋರ್ಡಲ್ಲಿ, ಸ್ಟೋರಿ ಬೋರ್ಡಲ್ಲಿ ಅದನ್ನು ಬರೆಯೋ ಥರ ಪ್ರೋತ್ಸಾಹ ಕೊಡುವಂಥದ್ದು. ಮತ್ತು ಕೊನೆಗೆ ಇಪ್ಪತ್ತೊಂದನೇ ದಿನದಿಲ್ಲ ವೈಯಕ್ತಿಕ ಯೋಜನೆ, ಪ್ರತಿ ಮಗುವಿಗೂ ಒಂದು ಇಂಡಿವಿಜುವಲೈಸ್ಡ್ ಪ್ಲ್ಯಾನನ್ನು ಮಾಡುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಬೇರೆ ಬೇರೆ ಹಂತದಲ್ಲಿರ್ತಾರೆ ಮಕ್ಕಳು ಬರವಣಿಗೆಯಲ್ಲಿ, ತುಂಬ ಕನಿಷ್ಠವಾಗಿರುವಂಥದ್ದು, ಅದಕ್ಕಿಂತ ಸ್ವಲ್ಪ ಮೇಲಿರುವಂಥದ್ದು, ಸರಾಸರಿ ಮಟ್ಟ, ಅದಕ್ಕಿಂತ ಉತ್ತಮ ಮಟ್ಟ, ತುಂಬ ಒಳ್ಳೆಯ ಮಟ್ಟದಲ್ಲಿರುವಂಥ ಮಕ್ಕಳು, ಐದಾರು ಹಂತದಲ್ಲಿರ್ತಾರೆ ಮಕ್ಕಳು. ಆ ಮಕ್ಕಳಿಗೆ ಅವರವರಿಗೆ ಸೂಕ್ತವಾದ ವೈಯಕ್ತಿಕ ಯೋಜನೆಯ ಮೂಲಕ ಅವ್ರಿಗೆ ಬರವಣಿಗೆ ಮಾಡಲಿಕ್ಕೆ ಪ್ರೋತ್ಸಾಹಿಸಿದರೆ ನಿಜಕ್ಕೂ ಈ ಬರವಣಿಗೆ ಕೌಶಲನ ರು ವೃದ್ಧಿಸ್ತಕ್ಕಂಥದ್ದು ಏನೋ ಕಷ್ಟ ಅಲ್ಲ. ನೀವು ಈ ಒಂದು ಏನೋ ನಿರೂಪಣೆಯನ್ನು ನೀವು ಇಷ್ಟಪಟ್ಟಿದ್ದೀರಿ ಅಂತ ನಾನು ಭಾವಿಸ್ತೇನೆ. ನಿಮ್ಮ ಒಂದು ಬರವಣಿಗೆಯ ಮಕ್ಕಳಲ್ಲಿ ಕೌಶಲಗಳನ್ನು, ಬರವಣಿಗೆ ಕೌಶಲಗಳನ್ನು ವೃದ್ಧಿಸಲಿಕ್ಕೆ ತಾವು ಮಾಡ್ತಕ್ಕಂಥ ಒಂದು ಚಟುವಟಿಕೆಗಳು ಏನು ಅಂತ ಹೇಳಿದ್ರೆ ನಾನು ಸಹ ಅದನ್ನು ಕಲ್ತ್ಕೊಂಡು ಹಲವಾರು ಇನ್ನಿತರ ಶಿಕ್ಷಕರಿಗೆ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. Thank you, ನಮಸ್ಕಾರ.